ಯಕ್ಷ ಕೇಳಿದ ಪ್ರಶ್ನೆಗಳು, ಅವುಗಳಿಗೆ Yudhishthira ನು ನೀಡಿದ ಉತ್ತರಗಳು. ಸೂರ್ಯನನ್ನು ಉದಯಿಸುವಂತೆ ಮಾಡುವುದು ಯಾವುದು? ಸೃಷ್ಟಿಕರ್ತನಾದ ಬ್ರಹ್ಮನೇ ಸೂರ್ಯನು ಉದಯಿಸುವಂತೆ ಮಾಡುತ್ತಾನೆ. ಸೂರ್ಯನ ಜೊತೆಗಿರುವವರು ಯಾರು? ದೇವತೆಗಳು ಸೂರ್ಯನ ಜೊತೆ ಇರುತ್ತಾರೆ. ಸೂರ್ಯನು ಅಸ್ತಮಿಸಲು ಕಾರಣರಾರು? ಧರ್ಮವೊಂದೇ ಸೂರ್ಯನು ಅಸ್ತಂಗತನಾಗಲು ಕಾರಣನು. ಅವನು ಸ್ಥಿತನಾಗಿರುವುದು ಹೇಗೆ? ಸತ್ಯದಲ್ಲಿ ಸೂರ್ಯನು ಸ್ಥಿತನಾಗಿದ್ದಾನೆ. ಒಬ್ಬನು ವಿದ್ವಾಂಸನಾಗಲು ಯಾವುದು ಕಾರಣವಾಗುತ್ತದೆ? ಶ್ರುತಿಗಳ, ವೇದಗಳ ಅಧ್ಯಯನದಿಂದ ಒಬ್ಬ ಶ್ರೋತ್ರಿಯ ವಿದ್ವಾಂಸನಾಗುತ್ತಾನೆ. ಯಾವುದರಿಂದ ವ್ಯಕ್ತಿಯು ಅತ್ಯಂತ ಉನ್ನತವಾದುದನ್ನು ಪಡೆಯುವನು? ತಪಸ್ಸಿನಿಂದ ವ್ಯಕ್ತಿಯು ಉನ್ನತವಾದುದನ್ನು ಪಡೆಯುವನು. ಯಾವುದರಿಂದ ಒಬ್ಬನು ಸಮರ್ಥನಾಗುತ್ತಾನೆ? ಮನಸ್ಸು ಮತ್ತು ಬುದ್ಧಿಯನ್ನು ನಿಗ್ರಹಿಸುವುದರಿಂದ ಒಬ್ಬನು ಸಮರ್ಥನಾಗುತ್ತಾನೆ. ಯಾವುದರಿಂದ ವ್ಯಕ್ತಿಯು ಬುದ್ಧಿವಂತನಾಗುತ್ತಾನೆ? ವೃದ್ಧರ ಸೇವೆ ಮಾಡುವುದರಿಂದ ವ್ಯಕ್ತಿಯು ಬುದ್ಧಿವಂತನಾಗುತ್ತಾನೆ. ಬ್ರಾಹ್ಮಣನ ದೈವಿಕ ಗುಣ ಯಾವುದು? ಸ್ವಾಧ್ಯಾಯ, ವೇದಾಧ್ಯಯನ ಮಾಡುವುದು ಬ್ರಾಹ್ಮಣನ ದೇವತ್ವದ ಗುಣವಾಗಿದೆ. ಪುಣ್ಯವಂತರನ್ನು ಹೋಲುವ ಅವರ ಚಟುವಟಿಕೆ ಯಾವುದು? ಅವರ ಪುಣ್ಯಕಾರ್ಯಗಳಿಗೆ ಅವರ ತಪಸ್ಸು ಅಳತೆಗೋಲಾಗಿರುತ್ತದೆ. ಅವರ ಮಾನುಷಿ ಲಕ್ಷಣಗಳು ಯಾವುವು? ಸಾವೇ ಅವರ ಮಾನುಷಿ ಲಕ್ಷಣ. ಅವರ ಪಾಪಕಾರ್ಯಗಳು ಯಾವುವು? ಬೇರೊಬ್ಬರ ಬಗ್ಗೆ ಹೇಳುವ ಚಾಡಿ, ದೂರುಗಳು ಅವರ ಪಾಪ ಕಾರ್ಯಗಳಾಗಿವೆ. ಕ್ಷತ್ರಿಯರ ದೈವತ್ವವೇನು? ಅವರು ಹೊಂದಿರುವ ಬಾಣ ಮತ್ತು ಆಯುಧಗಳು ಅವರ ದೈವತ್ವವನ್ನು ಸ್ಥಾಪಿಸುತ್ತವೆ. ಎಂತಹ ಚಟುವಟಿಕೆಗಳಿಂದ ಅವರ ಪುಣ್ಯಕೃತ್ಯಗಳನ್ನು ಅಳೆಯಬಹುದು? ಅವರು ನಿರ್ವಹಿಸುವ ಯಜ್ಞ ಯಾಗಾದಿಗಳೇ ಅವರ ಪುಣ್ಯಕೃತ್ಯಗಳ ಪ್ರತಿಬಿಂಬಗಳು. ಕ್ಷತ್ರಿಯರ ಮಾನುಷಿ ಲಕ್ಷಣ ಯಾವುದು? ಭಯಪಡುವುದು ಅವರ ಮಾನುಷಿ ಲಕ್ಷಣವಾಗಿದೆ. ಅವರ ಎಂತಹ ಕ್ರಿಯೆಯನ್ನು ಪಾಪಕಾರ್ಯವೆಂದು ಹೇಳಲಾಗುವುದು? ಜನರನ್ನು ಸಂರಕ್ಷಿಸುವುದನ್ನು ತಿರಸ್ಕರಿಸುವುದು ಅವರ ಪಾಪಕಾರ್ಯವಾಗಿರುತ್ತದೆ. ಯಜ್ಞದ ಸಾಮ ಯಾವುದು? ಪುಣ್ಯವೇ ಯಜ್ಞದ ಸಾಮ. ಯಜ್ಞದ ಯಜು ಯಾವುದು? ಮನಸ್ಸೇ ಯಜ್ಞದ ಯಜು. ಯಜ್ಞದ ಆಶ್ರಯ ಯಾವುದು? ಋಕ್ ಯಜ್ಞದ ಆಶ್ರಯವಾಗಿದೆ. ಯಾವುದಿಲ್ಲದೆ ಯಜ್ಞವು ನಡೆಯದು. ಋಕ್ ಇಲ್ಲದೆ ಯಜ್ಞವನ್ನು ನೆರವೇರಿಸಲಿಕ್ಕಾಗದು. ರೈತನಿಗೆ ಶ್ರೇಷ್ಠ ವಸ್ತು ಯಾವುದು? ಮಳೆಯು ರೈತನಿಗೆ ಅತ್ಯಂತ ಬೆಲೆಯುಳ್ಳದ್ದಾಗಿದೆ. ಬಿತ್ತುವವರಿಗೆ ಶ್ರೇಷ್ಠ ವಸ್ತು ಯಾವುದು? ಬೀಜಗಳು ಬಿತ್ತುವವರಿಗೆ ಶ್ರೇಷ್ಠ ವಸ್ತುಗಳು. ಶ್ರೀಮಂತಿಕೆಯನ್ನು ಬಯಸುವವರಿಗೆ ಅತ್ಯಂತ ಬೆಲೆ ಬಾಳುವ ವಸ್ತು ಯಾವುದು? ಶ್ರೀಮಂತಿಕೆಯನ್ನು ಬಯಸುವವರಿಗೆ ಹಸು ಅತ್ಯಂತ ಬೆಲೆ ಬಾಳುವ ವಸ್ತುವಾಗಿದೆ.
ಸಂತತಿಯನ್ನು ಇಚ್ಛಿಸುವವರಿಗೆ ಯಾವುದು ಶ್ರೇಷ್ಠ? ಪುತ್ರನೇ ಸಂತತಿಯನ್ನು ಇಚ್ಛಿಸುವವರಿಗೆ ಶ್ರೇಷ್ಠ. ಬುದ್ಧಿವಂತನಾಗಿದ್ದು ಇಡೀ ಪ್ರಪಂಚವು ಸ್ತುತಿಸುತ್ತಿದ್ದರೂ, ಸರ್ವ ಜೀವಿಗಳಿಂದ ಮನ್ನಣೆ ಪಡೆಯುತ್ತಿದ್ದರೂ, ಎಲ್ಲ ಇಂದ್ರಿಯ ಸುಖಗಳನ್ನು ಅನುಭವಿಸುತ್ತಿದ್ದರೂ ಸಹ ಬದುಕಿದ್ದು ಸತ್ತಂತಿರುವವರು ಯಾರಾದರೂ ಇದ್ದಾರೆಯೇ? ಯಾರು ದೇವತೆಗಳಿಗೆ, ಅತಿಥಿಗಳಿಗೆ, ಸೇವಕರಿಗೆ, ಪಿತೃಗಳಿಗೆ ಮತ್ತು ಭಗವಂತನಿಗೆ ಏನನ್ನೂ ದಾನವಾಗಿ ಕೊಡುವುದಿಲ್ಲವೋ ಅಂತಹವರು ಉಸಿರಾಡುತ್ತಿದ್ದರೂ ಸತ್ತಂತೆ. ಭೂಮಿಗಿಂತ ತೂಕವಾದದ್ದು, ಮುಖ್ಯವಾದದ್ದು ಯಾವುದು? ಭೂಮಿಗಿಂತ ತೂಕವಾದವಳು, ಮುಖ್ಯವಾದವಳು ತಾಯಿ ಮಾತ್ರ. ಆಕಾಶಕ್ಕಿಂತಲೂ ಉನ್ನತವಾದದ್ದಾವುದು? ತಂದೆಯೇ ಆಕಾಶಕ್ಕಿಂತಲೂ ಉನ್ನತವಾದವನು. ಗಾಳಿಗಿಂತಲೂ ವೇಗವಾಗಿ ಚಲಿಸುವುದು ಯಾವುದು? ಮನಸ್ಸು ಗಾಳಿಗಿಂತಲೂ ವೇಗವಾಗಿ ಚಲಿಸಬಲ್ಲದು. ಹುಲ್ಲಿಗಿಂತಲೂ ಅಸಂಖ್ಯವಾದದ್ದು ಏನು? ಯೋಚನೆಗಳು ಹುಲ್ಲಿಗಿಂತಲೂ ಅಸಂಖ್ಯವಾಗಿರುತ್ತವೆ. ನಿದ್ದೆಯಲ್ಲೂ ಕಣ್ಣುಮುಚ್ಚದೆ ಇರುವುದು ಯಾವುದು? ಜಲಚರವಾದ ಮೀನು ನಿದ್ದೆಯಲ್ಲಿಯೂ ಕಣ್ಣನ್ನು ಮುಚ್ಚುವುದಿಲ್ಲ. ಹುಟ್ಟಿದ ಅನಂತರವೂ ಚಲಿಸದೆ ಇರುವ ವಸ್ತು ಯಾವುದು? ಮೊಟ್ಟೆಯು ತನ್ನ ಜನನದ ಅನಂತರವೂ ಚಲಿಸುವುದಿಲ್ಲ. ಹೃದಯಹೀನವಾದದ್ದು ಯಾವುದು? ಕಲ್ಲು ಹೃದಯವನ್ನು ಹೊಂದಿರದು. ಯಾವುದು ವೇಗದಿಂದ ವರ್ಧಿಸುತ್ತದೆ? ನದಿಯು ವೇಗದಿಂದ ವರ್ಧಿಸುತ್ತದೆ. ಪ್ರಯಾಣಿಕನ ಗೆಳೆಯನಾರು? ಜೊತೆಗಾರನೇ ಪ್ರಯಾಣಿಕನ ಗೆಳೆಯ. ಗೃಹಸ್ಥನ ಗೆಳೆಯನಾರು? ಗೃಹಸ್ಥನಿಗೆ ಪತ್ನಿಯೇ ಗೆಳತಿ. ರೋಗಿಗೆ ಮಿತ್ರರಾರು? ವೈದ್ಯನೇ ರೋಗಿಯ ಮಿತ್ರ. ಸಾವಿನ ಸನಿಹದಲ್ಲಿರುವವನಿಗೆ ಗೆಳೆಯನಾರು? ದಾನವೇ ಸಾವಿಗೆ ಸಮೀಪವಿರುವವನ ನಿಜವಾದ ಮಿತ್ರ. ಸಕಲ ಜೀವಿಗಳ ಅತಿಥಿ ಯಾರು? ಅಗ್ನಿಯೊಂದೇ ಎಲ್ಲರಿಗೂ ಅತಿಥಿಯಾಗುವಂತಹುದು. ಸನಾತನ ಧರ್ಮ ಯಾವುದು? ಭಗವಂತನನ್ನು ಸಂತೃಪ್ತಿಗೊಳಿಸುವುದೇ ಸನಾತನ ಧರ್ಮವಾಗಿದೆ. ಅಮೃತಕ್ಕೆ ಸಮನಾದದ್ದು ಯಾವುದು? ಹಸುವಿನ ಹಾಲು ಮಾತ್ರ ಅಮೃತಕ್ಕೆ ಸಮಾನವಾದದ್ದು. ಈ ಜಗತ್ತೆಲ್ಲ ಏನು? ಈ ಜಗತ್ತೆಲ್ಲ ಬರೀ ಗಾಳಿಯೇ. ಒಂಟಿಯಾಗಿ ಸಂಚರಿಸುವುದು ಯಾವುದು? ಸೂರ್ಯನು ಒಂಟಿಯಾಗಿ ಸಂಚರಿಸುವವನು. ಜನಿಸಿದ ಅನಂತರವೂ ಮರುಹುಟ್ಟು ಪಡೆಯುವುದು ಯಾವುದು? ಚಂದ್ರ ತನ್ನ ಜನ್ಮದ ಅನಂತರವೂ ಮರುಹುಟ್ಟು ಪಡೆಯುವನು. ಶೀತಕ್ಕೆ ಪ್ರತ್ಯೌಷಧ ಯಾವುದು? ಅಗ್ನಿ ಅಥವಾ ಶಾಖವು ಶೀತಕ್ಕೆ ಪ್ರತ್ಯೌಷಧವಾಗಿದೆ. ಅತ್ಯಂತ ವಿಶಾಲವಾದ ಮೈದಾನ ಯಾವುದು? ಭೂಮಿಯೇ ಅತ್ಯಂತ ವಿಶಾಲವಾದ ಮೈದಾನವಾಗಿದೆ. ಧರ್ಮವನ್ನು ವರ್ಣಿಸುವ ಏಕಪದ ಯಾವುದು? ದಕ್ಷತೆ ಧರ್ಮವನ್ನು ವರ್ಣಿಸುವ ಏಕಪದ. ಯಶಸ್ಸನ್ನು ವರ್ಣಿಸುವ ಏಕಪದ ಯಾವುದು? ದಾನ ಯಶಸ್ಸನ್ನು ವರ್ಣಿಸುವ ಏಕಪದ.
ಸ್ವರ್ಗವನ್ನು ವರ್ಣಿಸುವ ಏಕಪದ ಯಾವುದು? ಸತ್ಯವು ಸ್ವರ್ಗವನ್ನು ವರ್ಣಿಸುವ ಏಕಪದ. ಸುಖವನ್ನು ವರ್ಣಿಸುವ ಏಕಪದ ಯಾವುದು? ಶೀಲ ಸುಖವನ್ನು ವರ್ಣಿಸುವ ಏಕಪದ. ಮನುಷ್ಯನೊಬ್ಬನ ಆತ್ಮ ಯಾವುದು? ಮಗನೇ ಮನುಷ್ಯನಿಗೆ ಆತ್ಮವು. ಅವನಿಗೆ ಅದೃಷ್ಟವು ನೀಡುವ ಮಿತ್ರನಾರು? ಪತ್ನಿಯು ಮನುಷ್ಯನೊಬ್ಬನಿಗೆ ಅದೃಷ್ಟದಿಂದ ಲಭಿಸುವ ಮಿತ್ರ. ಅವನಿಗಿರುವ ಪ್ರಮುಖ ಆಧಾರ ಯಾವುದು? ಬೆಳೆಗೆ ಬೇಕಾದ ಮಳೆ ಮನುಷ್ಯನ ಪ್ರಮುಖ ಉಪಜೀವನ. ಅವನ ಆಶ್ರಯ ಯಾವುದು? ದಾನ ಅವನ ಆಶ್ರಯವಾಗಿದೆ. ಕೀರ್ತಿಸಬಹುದಾದಂತಹುದು ಯಾವುದು? ದಕ್ಷತೆಯು ಕೀರ್ತಿಸಬಹುದಾದದ್ದಾಗಿದೆ. ಉತ್ಕೃಷ್ಟವಾದ ಐಶ್ವರ್ಯ ಯಾವುದು? ಒಬ್ಬನು ಹೊಂದಿರಬಹುದಾದ ವೈದಿಕ ಜ್ಞಾನವು ಉತ್ಕೃಷ್ಟವಾಗಿರುವ ಐಶ್ವರ್ಯವಾಗಿದೆ. ಪಡೆಯಬಹುದಾದ ಲಾಭಗಳಲ್ಲಿ ಉತ್ತಮವಾದದ್ದು ಯಾವುದು? ಆರೋಗ್ಯವೇ ಪಡೆಯಬಹುದಾದ ಲಾಭಗಳಲ್ಲಿ ಉತ್ತಮವಾದುದು. ಸರ್ವೋತ್ಕೃಷ್ಟವಾದ ಸುಖ ಯಾವುದು? ತೃಪ್ತಿ ಅಥವಾ ಸಮಾಧಾನವೇ ಸರ್ವೋತ್ಕೃಷ್ಟವಾಗಿರುವ ಸುಖ. ಜಗತ್ತಿನಲ್ಲಿ ಅತ್ಯಂತ ಉತ್ತಮವಾದ ಕರ್ತವ್ಯ ಯಾವುದು? ಅಹಿಂಸೆಯನ್ನು ಪಾಲಿಸುವುದೇ ಎಲ್ಲಕ್ಕಿಂತಲೂ ಮಿಗಿಲಾದ ಕರ್ತವ್ಯ. ನಿತ್ಯವೂ ಫಲ ನೀಡುವಂತಹ ಧರ್ಮ ಯಾವುದು? ತ್ರಿವೇದಗಳಲ್ಲಿ ಹೇಳಲ್ಪಟ್ಟಿರುವುದೇ ನಿತ್ಯವೂ ಫಲ ನೀಡುವಂತಹ ಧರ್ಮವು. ಏನನ್ನು ನಿಗ್ರಹಿಸುವುದರಿಂದ ಮನುಷ್ಯರು ದುಃಖವನ್ನು ಅನುಭವಿಸಬೇಕಾಗುವುದಿಲ್ಲ? ಮನಸ್ಸನ್ನು ನಿಗ್ರಹಿಸಿದರೆ ಮನುಷ್ಯರು ದುಃಖವನ್ನು ಅನುಭವಿಸಬೇಕಾಗುವುದಿಲ್ಲ. ಯಾರೊಂದಿಗಿನ ಮೈತ್ರಿಯು ಮುರಿದು ಹೋಗುವುದಿಲ್ಲ? ಸಜ್ಜನರೊಂದಿಗೆ ಮಾಡುವ ಮೈತ್ರಿಯು ಮುರಿದು ಹೋಗುವುದಿಲ್ಲ. ಯಾವುದನ್ನು ತ್ಯಜಿಸುವುದರಿಂದ ಒಬ್ಬನು ಎಲ್ಲರಿಗೂ ಪ್ರಿಯನಾಗುತ್ತಾನೆ? ದುರಭಿಮಾನವನ್ನು ತ್ಯಜಿಸುವುದರಿಂದ ಒಬ್ಬನು ಎಲ್ಲರಿಗೂ ಪ್ರಿಯನಾಗುತ್ತಾನೆ. ಯಾವುದನ್ನು ತ್ಯಜಿಸುವುದರಿಂದ ದುಃಖಿತನಾಗುವುದಿಲ್ಲ? ಕೋಪವನ್ನು ತ್ಯಜಿಸುವುದರಿಂದ ದುಃಖಿತನಾಗುವುದಿಲ್ಲ. ಏನನ್ನು ತ್ಯಜಿಸಿದರೆ ಒಬ್ಬನು ಶ್ರೀಮಂತನಾಗುವನು? ಕಾಮವನ್ನು ತ್ಯಜಿಸಿದರೆ ಒಬ್ಬನು ಶ್ರೀಮಂತನಾಗುವನು. ಯಾವುದನ್ನು ತ್ಯಜಿಸುವುದರಿಂದ ಒಬ್ಬನು ಸುಖಿಯಾಗುತ್ತಾನೆ? ಲೋಭವನ್ನು ತ್ಯಜಿಸುವುದರಿಂದ ಒಬ್ಬನು ಸುಖಿಯಾಗುತ್ತಾನೆ. ಬ್ರಾಹ್ಮಣರಿಗೆ ದಾನವನ್ನು ಏಕೆ ಕೊಡಬೇಕು? ಧಾರ್ಮಿಕ ಉದ್ದೇಶಗಳಿಗಾಗಿ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ನಟ ನರ್ತಕರಿಗೆ ಏಕೆ ದಾನ ಕೊಡಬೇಕು? ಯಶಕ್ಕಾಗಿ ನಟ ನರ್ತಕರಿಗೆ ದಾನ ಕೊಡಬೇಕು. ಸೇವಕರಿಗೆ ಏಕೆ ದಾನ ಕೊಡಬೇಕು? ಸೇವೆ ಮಾಡಿದ್ದಕ್ಕಾಗಿ ಸೇವಕರಿಗೆ ದಾನ ಕೊಡಬೇಕು.
ರಾಜರಿಗೆ ಏಕೆ ದಾನ ಕೊಡಬೇಕು? ಭಯದಿಂದ ರಕ್ಷಣೆ ಪಡೆಯಲು ರಾಜರಿಗೆ ದಾನ ಕೊಡಬೇಕು. ಪ್ರಪಂಚವು ಯಾವುದರಿಂದ ಆವೃತವಾಗಿದೆ? ಪ್ರಪಂಚವು ಅಜ್ಞಾನದಿಂದ ಆವೃತವಾಗಿದೆ. ಯಾವುದರಿಂದ ಪ್ರಪಂಚವು ಪ್ರಕಾಶಿಸುವುದಿಲ್ಲ? ತಮಸ್ಸಿನಿಂದ ಅಥವಾ ಅಂಧಕಾರದಿಂದ ಪ್ರಪಂಚವು ಪ್ರಕಾಶಿಸುವುದಿಲ್ಲ. ಒಬ್ಬ ಯಾವುದರಿಂದಾಗಿ ತನ್ನ ಮಿತ್ರನನ್ನು ತ್ಯಜಿಸುತ್ತಾನೆ? ಲೋಭದಿಂದಾಗಿ ಒಬ್ಬನು ತನ್ನ ಮಿತ್ರನನ್ನು ತ್ಯಜಿಸುತ್ತಾನೆ. ಯಾವುದರಿಂದಾಗಿ ಒಬ್ಬನು ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ? ದುಸ್ಸಂಗದಿಂದಾಗಿ ಒಬ್ಬನು ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ವ್ಯಕ್ತಿಯೊಬ್ಬನು ಹೇಗೆ ಬದುಕಿದ್ದರೂ ಸತ್ತಂತೆ ಪರಿಗಣಿತನಾಗುವನು? ದರಿದ್ರನು, ಬಡವನು ಬದುಕಿದ್ದರೂ ಸತ್ತಂತೆ ಪರಿಗಣಿತನಾಗುವನು. ಒಂದು ರಾಷ್ಟ್ರವು ಹೇಗೆ ಸಾಯುವುದು? ರಾಜನಿಲ್ಲದ ರಾಷ್ಟ್ರವು ಮೃತಪಟ್ಟಂತೆ. ಶ್ರಾದ್ದವು ಯಾವಾಗ ಸತ್ತಂತೆ? ಅಶಿಕ್ಷಿತನಿಂದ ಅಥವಾ ಅಪಂಡಿತನಿಂದ ಮಾಡಿದ ಶ್ರಾದ್ದವು ಸತ್ತಂತೆ. ಯಾಗ ಅರ್ಚನೆಯು ಯಾವುದರಿಂದ ಇಲ್ಲದಂತಾಗುವುದು? ದಕ್ಷಿಣೆಯನ್ನು ಕೊಡದೆ ಆಚರಿಸಿದ ಯಜ್ಞವು ಇಲ್ಲದಂತಾಗುತ್ತದೆ. ಒಬ್ಬನು ಅನುಸರಿಸಬೇಕಾದ ಮಾರ್ಗ ಯಾವುದು? ಸದ್ಗುಣಿಯು ನೀಡಿದ ಸರಿಯಾದ ಮಾರ್ಗದರ್ಶನವನ್ನು ಒಬ್ಬನು ಅನುಸರಿಸಬೇಕಾಗುತ್ತದೆ. ಯಾವುದನ್ನು ಜಲವೆಂದು ಕರೆಯುತ್ತಾರೆ? ಆಕಾಶವನ್ನು ಜಲವೆಂದು ಕರೆಯುತ್ತಾರೆ. ಯಾವುದನ್ನು ಆಹಾರವೆಂದು ಕರೆಯುತ್ತಾರೆ? ಹಸುವನ್ನು ಹಾಲು, ಮೊಸರು ಇತ್ಯಾದಿ ಆಹಾರವೆಂದು ಕರೆಯುತ್ತಾರೆ. ಯಾವುದನ್ನು ವಿಷವೆಂದು ಕರೆಯುತ್ತಾರೆ? ಇಷ್ಟಾರ್ಥ ಕೋರಿಕೆಯನ್ನು ವಿಷವೆಂದು ಕರೆಯುತ್ತಾರೆ. ಯಾವ ಸಮಯವು ಶ್ರಾದ್ದವನ್ನು ಮಾಡಲು ಉಪಯುಕ್ತವಾದುದು? ಯೋಗ್ಯವಾದ ಬ್ರಾಹ್ಮಣನು ದೊರೆಯುವ ಸಮಯವು ಉಪಯುಕ್ತ. ತಪಸ್ಸಿನ ಲಕ್ಷಣ ಏನು? ದಮ, ಆತ್ಮ ಸಂಯಮ ದ ಲಕ್ಷಣವೇನು? ಕ್ಷಮೆಯ ಪ್ರಮುಖ ಲಕ್ಷಣಗಳೇನು? ಮತ್ತು ರುಹ್, ನಾಚಿಕೆ ಯ ಲಕ್ಷಣವೇನು? ಸ್ವಧರ್ಮದ ಅನುಸರಣೆ ತಪಸ್ಸಿನ ಲಕ್ಷಣ. ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸುವುದು ದಮ, ಆತ್ಮ ಸಂಯಮ ದ ಲಕ್ಷಣ. ವೈರತ್ವವನ್ನು ಸಹಿಸುವುದು ಕ್ಷಮೆ ಎನಿಸುವುದು ಮತ್ತು ನೀಚ ಕಾರ್ಯಗಳನ್ನು ಮಾಡದಿರುವುದೇ ರುಹ್, ನಾಚಿಕೆ ಯ ಲಕ್ಷಣ. ಜ್ಞಾನವೆನ್ನುವುದು ಯಾವುದು? ಭಗವತ್ ತತ್ವವನ್ನು ಅರ್ಥಮಾಡಿಕೊಳ್ಳುವುದೇ ಜ್ಞಾನ. ಯಾವುದನ್ನು ಶಮ ಎನ್ನಲಾಗುವುದು? ಮನಃಶಾಂತಿಯನ್ನು ಶಮ ಎನ್ನಲಾಗುವುದು. ಯಾವುದನ್ನು ದಯೆ ಎಂದು ಕರೆಯುತ್ತಾರೆ? ಎಲ್ಲರ ಸುಖವನ್ನು ಬಯಸುವುದನ್ನು ದಯೆ ಎಂದು ಕರೆಯುತ್ತಾರೆ. ಸರಳತೆ ಎನ್ನುವುದು ಯಾವುದು? ಸಮಚಿತ್ತತೆಯನ್ನು ಸರಳತೆ ಎನ್ನಲಾಗಿದೆ.
ಮಾನವರು ಜಯಿಸಲಾಗದ ಶತ್ರು ಯಾರು? ಕೋಪವು ಮಾನವರು ಜಯಿಸಲಾಗದ ಶತ್ರು. ಮನುಷ್ಯರಲ್ಲಿರುವ ಶಾಶ್ವತವಾದ ರೋಗ ಯಾವುದು? ಲೋಭವೇ ಮನುಷ್ಯರಲ್ಲಿರುವ ಶಾಶ್ವತವಾದ ರೋಗ. ಎಂತಹ ಮನುಷ್ಯನು ಸಾಧುವೆಂದು ಪರಿಗಣಿತನಾಗುತ್ತಾನೆ? ಎಲ್ಲ ಜೀವಿಗಳ ಹಿತವನ್ನು ಬಯಸುವವನೇ ಸಾಧು. ಯಾರು ಅಸಾಧು ಎಂದು ಪರಿಗಣಿತನಾಗುತ್ತಾನೆ? ನಿರ್ದಯಿಯು ಅಸಾಧುವೆಂದು ಪರಿಗಣಿತನಾಗುತ್ತಾನೆ. ಯಾವುದನ್ನು ಮೋಹವೆಂದು ಕರೆಯುತ್ತಾರೆ? ಧಾರ್ಮಿಕ ಜ್ಞಾನ ಇಲ್ಲದಿರುವುದನ್ನು ಮೋಹವೆಂದು ಕರೆಯುತ್ತಾರೆ. ಯಾವುದನ್ನು ಅಹಂಕಾರವೆಂದು ಹೇಳಲಾಗುತ್ತದೆ? ಒಬ್ಬ ವ್ಯಕ್ತಿಯು ತನ್ನ ಬಗ್ಗೆ ತಾನೇ ಅತಿಯಾಗಿ ಹೇಳಿಕೊಳ್ಳುತ್ತಿದ್ದರೆ ಅದನ್ನು ಅಹಂಕಾರವೆಂದು ಹೇಳಲಾಗುತ್ತದೆ. ಆಲಸ್ಯವೆಂದರೇನು? ಧರ್ಮದ ಬಗ್ಗೆ ಕ್ರಿಯಾಶೀಲತೆ ಇಲ್ಲದಿರುವುದೇ ಆಲಸ್ಯ. ಶೋಕ ಎಂದರೇನು? ಅಜ್ಞಾನವೇ ಶೋಕ. ಯಾವುದನ್ನು ಸ್ಥಿರತೆ, ನಿಶ್ಚಲತೆ ಎಂದು ಋಷಿಗಳು ಹೇಳುತ್ತಾರೆ? ಸ್ವಧರ್ಮದಲ್ಲಿನ ಸ್ಥಿರತೆಯೇ ಸ್ಥಿರತೆಯಾಗಿದೆ. ಯಾವುದು ತಾಳ್ಮೆ ಎಂದು ಪರಿಗಣಿತವಾಗಿದೆ? ಇಂದ್ರಿಯ ನಿಗ್ರಹವೇ ತಾಳ್ಮೆ. ಅತ್ಯುತ್ತಮ ಸ್ನಾನ ಯಾವುದು? ಮನಸ್ಸಿನ ಮಲದ ತ್ಯಾಗವೇ ಅತ್ಯುತ್ತಮ ಸ್ನಾನ. ಯಾವುದಕ್ಕೆ ದಾನ ಎಂದು ಕರೆಯುತ್ತಾರೆ? ಸಕಲ ಜೀವಿಗಳ ರಕ್ಷಣೆಯೇ ದಾನ. ಯಾರನ್ನು ಪಂಡಿತನೆಂದು ಪರಿಗಣಿಸಲಾಗುತ್ತದೆ? ಧರ್ಮವನ್ನು ತಿಳಿದವನೇ ಪಂಡಿತ. ಯಾರನ್ನು ನಾಸ್ತಿಕನೆಂದು ಮತ್ತು ಯಾರನ್ನು ಮೂರ್ಖನೆಂದು ಕರೆಯಲಾಗುತ್ತದೆ? ನಾಸ್ತಿಕನೇ ಮೂರ್ಖ. ಕಾಮ ಎಂದರೇನು? ಸಂಸಾರದ ಕಾರಣವನ್ನು ಕಾಮ ಎನ್ನುತ್ತಾರೆ. ಮಾತ್ಸರ್ಯ ಎಂದರೆ ಏನು? ಹೃತ್ತಾಪವನ್ನು ಮಾತ್ಸರ್ಯ ಎನ್ನುತ್ತಾರೆ. ಯಾವುದನ್ನು ಅಹಂಕಾರ ಎಂದು ಕರೆಯುತ್ತಾರೆ? ಮೂರ್ಖತನದಿಂದ ಕೂಡಿದ ಅಜ್ಞಾನವನ್ನು ಅಹಂಕಾರ ಎಂದು ಕರೆಯುತ್ತಾರೆ. ಯಾವುದನ್ನು ದಂಭ, ಮಿಥ್ಯಾತನ ಎಂದು ಕರೆಯುತ್ತಾರೆ? ಆಡಂಬರದ ಧರ್ಮವನ್ನು ದಂಭ, ಮಿಥ್ಯಾತನ ಎಂದು ಕರೆಯುತ್ತಾರೆ. ದೈವ ಎಂದು ಏನನ್ನು ಕರೆಯುತ್ತಾರೆ? ದಾನದ ಫಲವನ್ನು ದೈವ ಎಂದು ಕರೆಯುತ್ತಾರೆ. ದುಷ್ಟತನ ಎಂದರೇನು? ಬೇರೆಯವರನ್ನು ದೂಷಿಸುವುದು ದುಷ್ಟತನ. ಧರ್ಮ, ಅರ್ಥ ಮತ್ತು ಕಾಮಗಳು ಪರಸ್ಪರ ವಿರೋಧಿಗಳು. ಇವುಗಳನ್ನು ಒಟ್ಟುಗೂಡಿಸುವುದು ಹೇಗೆ? ಪತ್ನಿಯು ಧರ್ಮ ಕಾರ್ಯಗಳಿಗೆ ಅಡ್ಡಿಯಾಗದಿದ್ದಾಗ ಧರ್ಮ, ಅರ್ಥ ಮತ್ತು ಕಾಮಗಳನ್ನು ಒಂದುಗೂಡಿಸಬಹುದು. ನಿರಂತರ ನರಕವಾಸವು ಯಾರಿಗೆ ಪ್ರಾಪ್ತವಾಗುತ್ತದೆ? ಬಡ ಬ್ರಾಹ್ಮಣನೊಬ್ಬನನ್ನು ಯಾರು ಸ್ವತಃ ಕರೆದು ಅನಂತರ ಕೊಡಲು ಏನೂ ಇಲ್ಲ ಎನ್ನುತ್ತಾರೋ ಅವರು ನಿರಂತರವಾಗಿ ನರಕದಲ್ಲಿ ವಾಸಿಸುತ್ತಾರೆ. ವೇದ, ಧರ್ಮಶಾಸ್ತ್ರ ಇವು ಸುಳ್ಳು ಎಂದು ಆಪಾದಿಸುವವನು, ವೇದಾಧ್ಯಯನ ಮಾಡಿ ಅದರಲ್ಲಿ ಹೇಳಿರುವಂತೆ ನಡೆದುಕೊಳ್ಳುವ ಬ್ರಾಹ್ಮಣನನ್ನು ನಿಂದಿಸುವವನು, ದೇವರಲ್ಲಿ, ದೈವತ್ವದಲ್ಲಿ ನಂಬಿಕೆ ಇರುವವರನ್ನು ಗತಿಸಿದ ಪಿತೃಗಳಿಗೆ ಮಾಡಬೇಕಾದ ಶ್ರಾದ್ದ ವಿಧಿಗಳನ್ನು ಮಾಡುವವರನ್ನು ಬ್ಯಾಕ್ಕೋಟವು ಸುಳ್ಳು ಎಂದು ಹೇಳಿ ಆಪಾದಿಸುವವನು ನಿರಂತರ ನರಕಿಯಾಗುತ್ತಾನೆ. ಧನವಿದ ಧನವಿದ್ದರೂ ಲೋಭದಿಂದ ಯಾರು ಅದನ್ನು ಭೋಗಿಸದೆ, ದಾನವನ್ನು ಮಾಡದೆ ನನ್ನ ಹತ್ತಿರ ಏನೂ ಇಲ್ಲ ಎಂದು ಹೇಳುವರೋ ಅಂತಹವರು ನಿರಂತರ ನರಕವಾಸಿಯಾಗುತ್ತಾರೆ. ಹುಟ್ಟಿನಿಂದಾಗಲಿ, ಉತ್ತಮ ನಡತೆಯಿಂದಾಗಲಿ, ಸ್ವಾಧ್ಯಾಯದಿಂದಾಗಲಿ ಅಥವಾ ವೇದಗಳ ಅಧ್ಯಯನದಿಂದಾಗಲಿ ಒಬ್ಬ ಮನುಷ್ಯನು ಹೇಗೆ ಬ್ರಾಹ್ಮಣನಾಗುತ್ತಾನೆ? ಹುಟ್ಟಿನಿಂದಾಗಲಿ, ಜ್ಞಾನ ಸಂಪಾದನೆಯಿಂದಾಗಲಿ ಒಬ್ಬನು ಬ್ರಾಹ್ಮಣನಾಗಲಾರ. ಸದ್ಗುಣವನ್ನು ಹೊಂದುವುದರಿಂದ ಮಾತ್ರ ದ್ವಿಜತ್ವವನ್ನು ಪಡೆಯಬಹುದು. ಇದರಲ್ಲಿ ಅನುಮಾನವೇ ಇಲ್ಲ. ಒಬ್ಬನು, ಅದರಲ್ಲೂ ಬ್ರಾಹ್ಮಣನಾದವನು, ತನ್ನ ಗುಣವನ್ನು ಬಹು ಜಾಗರೂಕತೆಯಿಂದ ಉಳಿಸಿಕೊಳ್ಳಬೇಕು. ಯಾರ ನಡತೆಯು ಚೆನ್ನಾಗಿದೆಯೋ ಅವನು ದುರ್ಬಲನಾಗಲಾರ. ಆದರೆ ಅವನು ಗುಣಹೀನನಾದರೆ ಹತನಾಗುತ್ತಾನೆ. ಉಪಾಧ್ಯಾಯರು, ವಿದ್ಯಾರ್ಥಿಗಳು, ಶಾಸ್ತ್ರಗ್ರಂಥಗಳನ್ನು ಅಧ್ಯಯನ ಮಾಡುವವರು ಅಕೃತ್ಯಗಳಲ್ಲಿ ತೊಡಗಿದಾಗ ಅಂಥವರು ಅಜ್ಞಾನಿಗಳೆಂದು ಪರಿಗಣಿತರಾಗುತ್ತಾರೆ. ಯಾರು ಸ್ತುತ್ಯರ್ಹ ಚಟುವಟಿಕೆಗಳಲ್ಲಿ ತೊಡಗುವನೋ ಅಂಥವನೇ ಪಂಡಿತನು. ನಾಲ್ಕು ವೇದಗಳನ್ನು ಅಭ್ಯಸಿಸಿದರೂ ಸಹ ದುಷ್ಟ ನಡತೆಯುಳ್ಳವನು ಶೂದ್ರರಿಗಿಂತ ಕೀಳು. ಅಗ್ನಿಹೋತ್ರಗಳನ್ನು ಮಾಡುತ್ತಾ ತನ್ನ ಇಂದ್ರಿಯಗಳನ್ನು ನಿಗ್ರಹಿಸಿದವನನ್ನು ಬ್ರಾಹ್ಮಣನೆಂದು ಕರೆಯುತ್ತಾರೆ. ಸಿಹಿ ಮಾತುಗಳನ್ನಾಡುವವನು ಏನನ್ನು ಪಡೆಯುತ್ತಾನೆ? ಸಿಹಿ ಮಾತುಗಳನ್ನಾಡುವವನು ಎಲ್ಲರಿಗೂ ಪ್ರಿಯನಾಗುತ್ತಾನೆ. ವಿಮರ್ಶೆ ಮಾಡಿದ ಅನಂತರವೇ ಕೆಲಸ ಮಾಡುವವನು ಏನನ್ನು ಪಡೆಯುತ್ತಾನೆ? ವಿಮರ್ಶೆ ಮಾಡಿದ ಅನಂತರವೇ ಕೆಲಸ ಮಾಡುವವನಿಗೆ ಅಧಿಕ ಜಯ ಪ್ರಾಪ್ತಿಯಾಗುತ್ತದೆ. ಅನೇಕ ಮಿತ್ರರನ್ನು ಹೊಂದಿದವನು ಏನನ್ನು ಪಡೆಯುತ್ತಾನೆ? ಅನೇಕ ಮಿತ್ರರನ್ನು ಹೊಂದಿದವನು ಸುಖದಿಂದ ಜೀವಿಸುತ್ತಾನೆ. ಧರ್ಮವನ್ನು ಪಾಲಿಸುವವನು ಏನನ್ನು ಪಡೆಯುತ್ತಾನೆ? ಧರ್ಮರತನಾದವನಿಗೆ ಪರಮಪದವು ಲಭಿಸುತ್ತದೆ. ಸುಖಿಯಾಗಿರುವವರು ಯಾರು? ಯಾರು ತಮ್ಮ ಮನೆಯಲ್ಲಿ ದಿನದ ಐದು ಅಥವಾ ಆರನೆಯ ಭಾಗದಲ್ಲಿ ಕಾಯಿಪಲ್ಯಗಳನ್ನು ಬೇಯಿಸುತ್ತಾರೋ, ಋಣಮುಕ್ತರಾಗಿರುತ್ತಾರೋ ಮತ್ತು ಪ್ರಯಾಣ ಮಾಡುವುದಿಲ್ಲವೋ ಅವರೇ ಸುಖಿಯಾಗಿರುತ್ತಾರೆ. ಈ ಜಗತ್ತಿನಲ್ಲಿ ಆಶ್ಚರ್ಯಕರವಾದದ್ದು ಏನು? ಈ ಜಗತ್ತಿನಲ್ಲಿ ಪ್ರತಿನಿತ್ಯವೂ ಅನೇಕ ಜೀವಿಗಳು ಗತಪ್ರಾಣರಾಗಿ ಯಮಪುರಿಗೆ ಹೋಗುತ್ತಿರುವುದು ಕಂಡರೂ ಉಳಿದವರು ಇಲ್ಲಿಯೇ ಶಾಶ್ವತವಾಗಿರಲು ಬಯಸುವುದು ಅತ್ಯಂತ ಆಶ್ಚರ್ಯಕರವಾದ ಸಂಗತಿ. ಒಬ್ಬನು ಅನುಸರಿಸಬೇಕಾದ ಮಾರ್ಗ ಯಾವುದು? ತರ್ಕ ಮತ್ತು ಚರ್ಚೆಗಳಿಂದ ನಿರ್ದಿಷ್ಟವಾದ ನಿರ್ಧಾರಕ್ಕೆ ಬರಲು ಸಾಧ್ಯವಿಲ್ಲ. ವೈದಿಕ ಸಾಹಿತ್ಯಗಳು ಒಂದಕ್ಕೊಂದು ವಿರುದ್ಧವಾದ ವಿಚಾರಗಳನ್ನು ಒಳಗೊಂಡಿರುವಂತೆ ಕಾಣಿಸುತ್ತವೆ. ಯಾವ ವ್ಯಕ್ತಿಯು ಬೇರೆಯವರ ಅಭಿಪ್ರಾಯಕ್ಕಿಂತ ವಿಭಿನ್ನವಾದ ಅಭಿಪ್ರಾಯವನ್ನು ಹೊಂದಿರುವುದಿಲ್ಲವೋ ಅವನು ಋಷಿಯಾಗಲಾರ. ಧರ್ಮದ ಬಗೆಗಿನ ಸತ್ಯಾಂಶವು ಮಹಾನ್ ಭಕ್ತರ ಹೃದಯಗಳಲ್ಲಿ ಅಡಗಿದೆ. ಆದ್ದರಿಂದ ಅಂತಹ ಮಹಾನ್ ಭಕ್ತರು ಅನುಸರಿಸಿದ ಮಾರ್ಗವೇ ಇತರರು ಅನುಸರಿಸಬೇಕಾದ ಮಾರ್ಗವಾಗಿದೆ. ನಿಜವಾದ ವಾರ್ತೆ ಯಾವುದು? ಮಹಾಮೋಹದಿಂದ ತುಂಬಿರುವ ಈ ಜಗತ್ತೆಂಬ ಬಾಣಲೆಯಲ್ಲಿ ಸೂರ್ಯನನ್ನು ಅಗ್ನಿಯಾಗಿ, ಹಗಲು ರಾತ್ರಿಗಳನ್ನು ಇಂಧನವಾಗಿ ಮತ್ತು ಮಾಸಗಳನ್ನು ಉಪಯೋಗಿಸಿಕೊಂಡು ಕಾಲವು ಸಮಸ್ತ ಜೀವಿಗಳನ್ನು ಬೇಯಿಸುತ್ತಿದೆ. ಇದೇ ವಾರ್ತೆ. Yudhishthira ನ ಗಳಿಂದ ಸಂತೃಪ್ತನಾದ ಯಮಧರ್ಮನು ತನ್ನ ಗಳನ್ನು ಮತ್ತೂ ಮುಂದುವರಿಸುತ್ತಾನೆ. ಪುರುಷನನ್ನು ಹೇಗೆ ಗುರುತಿಸುತ್ತಾರೆ? ಒಬ್ಬ ಮನುಷ್ಯನ ಪುಣ್ಯ ಕಾರ್ಯಗಳ ವರದಿಯು ಸ್ವರ್ಗ ಮತ್ತು ಭೂಮಿ ಎರಡನ್ನೂ ತಲುಪುತ್ತದೆ. ಎಲ್ಲಿಯವರೆಗೆ ಅದೇ ವರದಿ ಮುಂದುವರಿಯುತ್ತದೆಯೋ ಅಲ್ಲಿಯವರೆಗೆ ಅವನನ್ನು ಪುರುಷನೆಂದು ಕರೆಯಲಾಗುತ್ತದೆ. ಯಾವ ಮನುಷ್ಯನು ಎಲ್ಲಾ ರೀತಿಯಿಂದಲೂ ಧನಿಯಾಗಿರುತ್ತಾನೆ? ಯಾರು ಪ್ರಿಯ ಮತ್ತು ಅಪ್ರಿಯ ಸಂದರ್ಭಗಳಲ್ಲಿ, ಸುಖ ಮತ್ತು ದುಃಖಗಳಲ್ಲಿ ಹಾಗೂ ಭೂತ, ವರ್ತಮಾನ, ಭವಿಷ್ಯತ್ತುಗಳಲ್ಲಿ ಸಮನಾಗಿರುವನೋ ಅಂಥವನು ಎಲ್ಲ ರೀತಿಯಿಂದಲೂ ಧನಿಯಾಗಿರುತ್ತಾನೆ.